ಅಂದ್ರೆ ಕಲ್ಲೆಸಿತಾರೆ, ರೋಡ್ ಬ್ಲಾಕ್ ಮಾಡ್ತಾರೆ. ಆದ್ರೆ ನಮ್ಮ ಹುಡುಗರು.
ಎಂ ಪಿ ಎಲೆಕ್ಷನ್ ಬಂತು, ಜಿಲ್ಲಾ ಪಂಚಾಯತ್ಗಳು ಬಂತು, ಅನೇಕ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ಕೆರೆ.
ಒಬ್ಬ ರಾಜಕೀಯ ನಾಯಕ ಹೇಳ್ತಾನೆ, ಏ ನೀವು ಕೇಳೋದು ಕೇಳ್ಕೊಳ್ರಪ್ಪ, ನಾನು ಮಾಡೋದೇ ಮಾಡೋದು, ನಾನೇನು ಆನ್ಸರ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅದನ್ನೇ ಹೇಳ್ತೀನಿ, ಭಯ ಯಾಕೆ ಪಡಬೇಕು? ನಂದು ಇಪ್ಪತ್ತು ಮೂವತ್ತು ವರ್ಷ ರಾಜಕೀಯ ಜೀವನ. ಹಾಗಾಗಿ ನಮ್ಮ ರಾಜಕೀಯ ನಾಯಕರುಗಳು ಮಾಡ್ತಕ್ಕಂಥ ಎಲ್ಲವನ್ನ ನಾವು ಅನುಭವಿಸ್ಬೇಕು. ಯಾಕೆ ಅಂದರೆ ಓಟ್ ಹಾಕಿದೀವಲ್ವಾ, ನಮ್ಮ ಗ್ರಾಮಗಳಲ್ಲಿರ್ತಕ್ಕಂಥ ನಾಯಕರುಗಳು ಸಹ ಪುಸಲಾಯಿಸ್ಕೊಂಡು ಈ ಸಲ ಒಂದ್ಸಲ ಹಾಕ್ಬಿಡಿ, ಓಟ್ ಹಾಕಿ ಗೆಲ್ಸ್ಬಿಡೋಣ, ಆಮೇಲೆ ನೋಡೋಣ ನೋಡೋಣ, ನಾಳೆ ನಾಳೆ ನಾಳೆ, ಈ ಥರ ನಿರಂತರವಾಗಿ ನಾಳೆಗಳು ಮುಂದುವರಿತಾನೆ ಇದೆ. ಸಮಸ್ಯೆ ಬಗೆಹರಿತಾ ಇಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ತುಮಕೂರು ಮತ್ತು ಮಜರಾ ಮಜರಾವಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾ ಮನುಷ್ಯರ ಮೂತ್ರ ಮಲ ತ್ಯಾಜ್ಯ, ಕೈಗಾರಿಕೆಗಳ ಎಲ್ಲಾ ತ್ಯಾಜ್ಯ, ಅದನ್ನ ಕೈಗಾರಿಕೆಗಳಿಂದ ಉತ್ಪತ್ತಿ ಆಗ್ತಕ್ಕಂಥ ಈಗ ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರವನ್ನ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಆ ಮ್ಯಾಂಚೆಸ್ಟರ್ನ ಪರಿಣಾಮ ನೋಡಿ, ಇಲ್ಲಿ ಜಾಲಿ ಮರ ಮರ ಕಂಪ್ಲೀಟ್ ಆಗಿ ಒಣಗೋಗಿದೆ. ಒಣಗೋಗಿದೆ ಅಂದ್ರೆ ಜೀವಂತವಾಗಿರ್ತಕ್ಕಂಥ ಮರ ನೇರವಾಗಿ ಒಣಗೋಗಿದೆ. ಕಾರಣ ಕೆರೆಯಲ್ಲಿ ಬರ್ತಕ್ಕಂಥ ವಿಷದ ನೀರು. ನಮ್ಮ ಕ್ಯಾಮ್ರಾ ಇನ್ನೂ ಮುಂದಕ್ಕೆ ಝೂಮ್ ಮಾಡಿ ತೋರ್ಸೋದಾದ್ರೆ ಕೆರೆ ಕಟ್ಟೆಲಿ ಆ ಕಡೆ ಇರ್ತಕ್ಕಂಥ ಎಲ್ಲಾ ಮರಗಳು ಕಂಪ್ಲೀಟ್ ಆಗಿ ಒಣಗೋಗಿದೆ. ದುರಂತ ಅಂದ್ರೆ ಸರ್ಕಾರದ ಇಲಾಖೆಗಳೇ, ಸರ್ಕಾರದ ಅಧೀನ ಸಂಸ್ಥೆಗಳೇ ಈ ನೀರನ್ನ, ಕೆರೆ ನೀರನ್ನ ಯಾವ ಕಾರಣಕ್ಕೂ ಕುಡಿಬಾರ್ದು. ಕೆರೆ ನೀರನ್ನು ಕುಡಿಯೋದಲ್ಲ, ಕೆರೆಯಿಂದ ಅಂತರ್ಜಲಕ್ಕೆ ಹೋಗಿರ್ತಕ್ಕಂಥ ನೀರನ್ನ, ಬೋರ್ವೆಲ್ಗಳಿಂದ ಬರ್ತಕ್ಕಂಥ ನೀರನ್ನು ಸಹ ಕುಡಿಬಾರ್ದು, ಅದು ವಿಷ. ಇವು ಪುಣ್ಯಾತ್ಮರು ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದೆ, ಈ ನೀರು ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾ, ನಂದಿ ಬೆಟ್ಟದ ಏನು ಚನ್ನಗಿರಿ ಬೆಟ್ಟದಲ್ಲಿ ಹುಟ್ಟತಕ್ಕಂಥ ಅರ್ಕಾವತಿ ನದಿ, ದೊಡ್ಡ ತುಮಕೂರು, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಈ ಕಡೆ ಹಿಂಗೆ ಹೆಸರುಘಟ್ಟ, ಆಮೇಲೆ ತಿಪ್ಕೊಂಡಳ್ಳಿ ಜಲಾಶಯದ ಮೂಲಕ ಅರ್ಕಾವತಿ ನದಿ ಹೋಗಿ ಕಾವೇರಿಗೆ ಸೇರ್ಕೊಳ್ಳುತ್ತೆ. ಮುಂದೆ ಹೋಗ್ತಕ್ಕಂಥ ನೀರು ಮೇಕೆದಾಟು. ಈ ನೀ ವಿಷದ ನೀರನ್ನೆಲ್ಲ ಕಳಿಸಿ ಚರಂಡಿ ಮೂಲಕ ಅಲ್ಲಿ ಕಳಿಸ್ತಾ ಇದೀವಿ. ಅದೇ ವಿಷದ ನೀರನ್ನ ಮೇಕೆದಾಟು ಮಾಡಿ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೋರಾಟಗಳು ಮಾಡಿ, ಹೋರಾಟಗಳಲ್ಲೂ ಅವ್ರು ಭಾಗಿಯಾಗ್ಲಿಲ್ಲ ಅಂತ ಹೇಳಿ ಆ ಭಾಗಿಯಾಗದವ್ರ ವಿರುದ್ಧನೂ ಸಹ ಧಿಕ್ಕಾರಗಳು, ನೆಟ್ಟು ಬೋಲ್ಟು ಟೈಟುಗಳು ಇವೆಲ್ಲ ಆಗ್ತಾ ಇದೆ. ಆದ್ರೆ ಜನ ಎಚ್ಚೆತ್ಕೊಳ್ಬೇಕು. ಚಡ್ಡಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ನೋಡ, ಆ ಹುಡುಗ ಬಾಲಕ, ನಾಲ್ಕೈದು ವರ್ಷದ ಬಾಲಕ, ಅನೇಕ ಬಾಲಕರನ್ನ ಮಕ್ಕಳನ್ನ ನಾವು ಕಲ್ಕೊಂಡಿದೀವಿ. ಒಬ್ಬ ವಿದ್ಯೆ ಒಬ್ಬ ಮಗು ಮಗು ಆ ಕಡೆ ಊರು ಏನೋ ಮಜರಾ ಹೊಸಳ್ಳಿ ಗ್ರಾಮದ ಒಬ್ಬ ಹುಡುಗ ಕಿವಿಲ್ ರಕ್ತ ಬರುತ್ತೆ, ಆ ರಕ್ತ ಬಂದು ಸೋರಿ ಸತ್ತು ಸತ್ತೋಗ್ತಾನೆ. ಏನಪ್ಪ ಕಾರಣ ಅಂದ್ರೆ ನೀರು, ಕುಡಿಯೋ ನೀರು ವಿಷ ಆಗಿದೆ, ಜನ ಸಾಯ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ, ಐದಾರು ವರ್ಷಗಳಿಂದ ಈ ತರ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ನಮ್ಮನ್ನು ಕಾಪಾಡ್ರಪ್ಪ ಸರ್ಕಾರಗಳು ಅಂತೇಳಿ ಕೇಳ್ಕೊಳ್ತಾ ಇದ್ರು. ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ. ಎಂ ಎಲ್ ಎಗಳಾದ್ರು, ಮಿನಿಸ್ಟರ್ಗಳಾದ್ರು, ಅವರಾದ್ರು ಇವರಾದ್ರು ಎಲ್ಲ ಬಟ್ಟಂಗಿಗಳು, ಕಳ್ಳರು. ಎಲ್ಲಾ ರಾಜಕೀಯ ಪಕ್ಷಗಳು ಇಲ್ಲಿ ಕಳ್ಳತನ ಮಾಡ್ತಾ ಇರೋ ಪರಿಣಾಮವಾಗಿ ಕೈಗಾರಿಕೆಗಳ ವಿಷ ತ್ಯಾಜ್ಯ ಕೆರೆ ನೀರನ್ನು ಸೇರ್ಕೊಳ್ತಾ ಇದೆ, ಅಂತರ್ಜಲ ಕಲುಷಿತ ಆಗ್ತಾ ಇದೆ. ಹೋರಾಟಗಳು ಮಾಡ್ತಾ ಇದ್ದಾರೆ, ಎಲೆಕ್ಷನ್ ಬಹಿಷ್ಕರಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ, ಬಹಿಷ್ಕಾರ ಮಾಡ್ತಾರೆ, ಓಟ್ ಹಾಕಲ್ಲ. ಆದ್ರೂ ಸಹ ಜನರ ಸಮಸ್ಯೆ ಇತ್ಯರ್ಥ ಆಗ್ತಾ ಇಲ್ಲ. ಡಿ ಸಿಗಳು ಬದಲಾದ್ರು, ಅಧಿಕಾರಿಗಳು ಬದಲಾದ್ರು, ಎಲ್ಲರೂ ಬದಲಾಗ್ತಾ ಇದ್ದಾರೆ. ದೊಡ್ಡಬಳ್ಳಾಪುರ ಕೈಗಾರಿಕಾ ಪ್ರದೇಶದ ತ್ಯಾಜ್ಯ, ವಿಷ ತ್ಯಾಜ್ಯ ಈ ಕೆರೆಗಳನ್ನ ತುಂಬಿ ನಾಶ ಮಾಡ್ತಾ ಇದೆ, ಪರಿಸರ ನಾಶ ಆಗ್ತಾ ಇದೆ. ಜನರು ಹೋರಾಟಗಳು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ, ಸಮಸ್ಯೆಗಳು ಇತ್ಯರ್ಥ ಆಗ್ತಾ ಇಲ್ಲ. ಕಾರಣ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ. ಜೊತೆಗೆ ಇದೇ ಆಗಸ್ಟ್ ಹದಿನೈದಕ್ಕೆ ಈ ಏನ್ ಮಜರಾವಸಳ್ಳಿ ಮತ್ತು ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ ಇಪ್ಪತ್ತಾರು ಹಳ್ಳಿಗಳಲ್ಲಿ ರಾಷ್ಟ್ರಧ್ವಜ ಬದಲಿಗೆ ಕಪ್ಪು ಬಾವುಟವನ್ನ ಆರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈಗಾಗಲೇ ಅನೇಕ ಹೋರಾಟಗಾರರು ಆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ ತಮ್ಮ ನೋವನ್ನ, ಅಳಲನ್ನ ತೋಡ್ಕೊಂಡಿದ್ದಾರೆ.
ಇಂದ ನಾನು ಎಪ್ಪತ್ತು ವರ್ಷ ಇವತ್ತು ಇಲ್ಲಿ ನಿಂತು ಮಾತಾಡಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ನಮ್ಮ ಹುಡುಗರ ಹೋರಾಟಕ್ಕೆ ಸಪೋರ್ಟ್ ಮಾಡಿ ಬೇಜಾರಿನಿಂದ ನಿಂತು ಮಾತಾಡ್ತಾ ಇದ್ದೀನಿ. ಇದೇ ಕೆರೆ ನೀರನ್ನು ಕುಡಿದು ನಾನು ದೊಡ್ಡವನಾಗಿರೋನು. ಇವತ್ತು ಎಪ್ಪತ್ತು ವರ್ಷ ನಾನು ಒಬ್ಬ ಹಿರಿಯ ವೈದ್ಯನಾಗಿ ನಮ್ಮೂರಿನ ಕೆರೆಯ ನೀರಿನ ಅವ್ಯವಸ್ಥೆಯನ್ನು ನೋಡಿ ನಮ್ಮೂರಿನ ಜನರ ಆರೋಗ್ಯ, ನನ್ನ ಜವಾಬ್ದಾರಿ ಅವರ ಆರೋಗ್ಯನ ಕಾಪಾಡಬೇಕು. But prevention is better than cure ಅಂತೀವಿ. ನಮ್ಮ ಜನಗಳಿಗೆ ಆರೋಗ್ಯ ಕೆಡದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಇದೆಯಲ್ಲ, ಅದಕ್ಕೆ ನಮ್ಮ ಪರಿಸರ ಭಾಳ ಮುಖ್ಯ. ಪರಿಸರ ಅಂದರೆ ನೀರು, ಗಾಳಿ, ನಾವು ಓಡಾಡೋ ಜಾಗ, ಇದು ಭಾಳ ಇಂಪಾರ್ಟೆಂಟು. ಇವತ್ತು ನಾಲ್ಕು ವರ್ಷದಿಂದ ಬರೀ ನೀರಿಗೋಸ್ಕರವಾಗಿ ಇಷ್ಟು ಹೋರಾಟ ಮಾಡಬೇಕಲ್ಲ ಅನ್ನೋದು ದುಃಖ ಆಗುತ್ತೆ. ದಯವಿಟ್ಟು ಸರ್ಕಾರದ ಗಮನಕ್ಕೆ, ಇದು ನಿಮ್ಮ ಜವಾಬ್ದಾರಿ.
ಗಾಳಿ ಮತ್ತು ನೀರು ಭಾಳ ಮುಖ್ಯ. ಆ ಎರಡೂ ನಮಗೆ ಇಲ್ದಂಗೆ ಆಗಿದೆ. ನಮ್ಮ ಜೀವನನೇ ಅತಂತ್ರವಾಗಿದೆ. ಜೀವನ ಮಾಡೋದೇ ಭಾಳ ಕಷ್ಟ ಅಂತ ಅಂತಕ್ಕಂಥ ಪರಿಸ್ಥಿತಿ ಬಂದಿದೆ. ನಾವೇನೇ ಪ್ರಯತ್ನ ಸತತವಾಗಿ ನಿಮಗೆ ಮಾಧ್ಯಮದವ್ರಿಗಂತೂ ನಮಗೆ ಎಷ್ಟು ಸಹಕಾರ ಕೊಟ್ಟಿದ್ದೀರಾ ಅಂತಂದರೆ ಅದು ನಾವು ಬಾಯಿನಲ್ಲಿ ಹೇಳ ಹೇಳಿದ್ರೆ ತುಂಬ ನಾವು ನಿಮ್ಮನ್ನು ಹೊಗಳ್ದಂಗೆ ಆಗ್ತದೆ. ಆ ಥರ ಅಲ್ಲ, ನೀವು ಭಾಳ ಸಹಕಾರ ಕೊಟ್ಕೊಂಡು ಬಂದಿದ್ದೀರಾ. ಈಗ ನಮ್ಮದು ಇಷ್ಟೇ ಹೋರಾಟ. ನಾವು ನೀವು ಕಂಡಂಗೆ ಎಮ್ ಎಲ್ ಎ ಎಲೆಕ್ಷನ್ ಬಂತು, ಅವಾಗ ಬಹಿಷ್ಕಾರ ಹಾಕೋಣಂತ ಹೊರಟೋ. ಅವಾಗ ಬಂದು ನಮಗೆ ಇಲ್ಲ ನಾವೇನೋ ಮಾಡ್ತೀವಿ, ನಿಮಗೆ ಇದು ಮಾಡಿ, ಇದು ಓಟೆಲ್ಲ ಮಾಡಿ ಅಂದರು. ಎಂ ಪಿ ಎಲೆಕ್ಷನ್ ಬಂತು, ಹಾಗೂ ಮಾ ಹಾಗೂ ನಮ್ಮ ಹುಡುಗರಿಗೆಲ್ಲರಿಗೂ ಹೇಳ್ಬಿಟ್ಟು ಆಗಲ್ಲ, ಅವ್ರಿಗೆಲ್ಲರಿಗೂ ಅಧಿಕಾರಗಳಿಗೆ ಇವ್ರಿಗೆಲ್ಲರಿಗೂ ಅವಕಾಶ ಕೊಡೋಣ ಅಂದ್ಬಿಟ್ಟು ನಾವು ಚುನಾವಣೆ ನಡೆಸ್ತು. ಈಗ ಹೋದ ಸಾರಿನೂ ಸ್ವತಂತ್ರ ದಿನಾಚರಣೆ ದಿವಸನೇ ಇದೇ ರೀತಿ ನಾವೆಲ್ಲ ಮಾಡಿದಾಗ ಅವಾಗೂ ಸಹ ಬಿ ತಹಸೀಲ್ದಾರ್ ಬಂದರು, ಡಿ ಸಿ ಬಂದರು, ಎ ಸಿ ಬಂದರು, ಎಲ್ಲರೂ ಬಂದು ಇಲ್ಲ ನಾವು ನೀವು ಪರಿಹಾರ ಮಾಡ್ತೀವಿ ಅಂತಂದರು. ಇದುವರೆಗೂ ನಮಗೆ ಅಲ್ಲಿ ಜಮೀನು ಕೊಂಡಿದ್ದು ನೋಡಿಲ್ಲ, ಯಾವ ಕೆಲಸನೂ ಆಗಿಲ್ಲ. ನಮಗೆ ಅದರಿಂದ ತುಂಬ ನಿರಾಸೆ ಆಗಿದೆ. ಆ ಆ ದೃಷ್ಟಿಯಿಂದ ನಾವೆಲ್ಲರೂ ಈ ಸಾರಿ ಸ್ವತಂತ್ರ ದಿನಾಚರಣೆ ದಿವಸ ಬಹಿಷ್ಕರಿಸಿ ನಮ್ಮ ಮನೆಗಳೊಳಗೆ, ನಮಗೆ ರಾಷ್ಟ್ರಧ್ವಜ ಅಂತ ಅದು ಇದಿದೆ, ನಮ್ಮ ಮನೆಗಳಲ್ಲಿ ಹತ್ತಡಿಗಿನ ಒಳಪಟ್ಟು ನಾವು ಹಾಕ್ಯಂತೀವಿ. ಆದರೆ ಕಪ್ಪು ಧ್ವಜ ಅಂತೂ ಆರಿಸೇ ಆರಿಸ್ತೀವಿ.
ಹೌದು, ಇವತ್ತು ಪಕ್ಷಾತೀತವಾಗಿ ನಿಜಕ್ಕೂ ಹೇಳಬೇಕಂದ್ರೆ ಪಕ್ಷಾತೀತವಾಗಿ ಹೋರಾಟ ಇದು. ಇವತ್ತು ಎಲ್ಲ ಪಕ್ಷದ ಮುಖಂಡರುಗಳು ಇಲ್ಲಿದ್ದೀವಿ. ಆ್ಯಕ್ಚುಲಿ ಇವತ್ತು ಒಂದು ವಿಷಯ ಹೇಳ್ಬೇಕಂದ್ರೆ ನರೇಂದ್ರ ಮೋದಿಯವರು ಬಂದಿದ್ದಾರೆ ಬೆಂಗಳೂರಿಗೆ, ನಾವೆಲ್ಲ ಅಲ್ಲಿ ಹೋಗಲೇಬೇಕಾಯ್ತು. ಆದ್ರೂ ನಮಗೆ ನೀರು ಮುಖ್ಯ, ನಮ್ಮೂರು ಮುಖ್ಯ, ನಾನು ಇರ್ತಕ್ಕಂಥ ವಾಸಸ್ಥಾನದ ಮುಖ್ಯ, ಹಾಗಾಗಿ ನಮ್ಮೂರಿನ ಜನತೆ ಮುಖ್ಯ ಅನ್ನೋಂಥ ಉದ್ದೇಶದಲ್ಲಿ ಇವತ್ತು ಎರಡೂ ಪಂಚಾಯತಿಯ ಎಲ್ಲ ಪ್ರಮುಖ ಲೀಡರ್ಗಳು ಸಹ ಇಲ್ಲೇ ಉಳ್ಕೊಂಡಿದ್ದೀವಿ. ಬಂಧುಗಳೇ, ಈಗಾಗಲೇ ಹೇಳ್ದಂಗೆ ಅನೇಕ ರೀತಿಯಲ್ಲಿ ನಾವು ಹೋರಾಟಗಳನ್ನ ಮಾಡ್ಕೊಂಡ್ಬಂದಿದ್ದೀವಿ. ಸಿಹಿ ನೀವು ವಿಷ ಕೊಡ್ತಾ ಇದ್ದೀವಿ, ನಾವು ಸಿಹಿ ಕೊಡ್ತೀವಿ ಅಂತಂದ ಮಾತನ್ನು ಹೇಳಿದ್ದೀವಿ. ಅದಾದ ನಂತರ ಅವರಿಗೆ ಗೇಲಿ ಮಾಡುವಂಥ ರೀತಿಯಲ್ಲಿ ಭಜನೆ ಮಾಡಿದ್ದೀವಿ. ಮೂರೂ ಕಡೆ ಹೋಗ್ಬಿಟ್ಟು ಪಟ್ಟಣ ಪಂಚಾಯತಿನಲ್ಲಿ, ನಗರಸಭೆ ಮುಂದೆ, ತಾಲೂಕು ಆಫೀಸ್ ಮುಂದೆ ಭಜನೆ ಮಾಡಿ ಮಂದಟ್ಟು ಮಾಡಿದ್ದೀವಿ. ಆದರೆ ಯಾವುದಕ್ಕೂ ಬೆಲೆ ಕೊಡದೇ ಇದ್ದಾಗ ರಸ್ತೆ ತಡೆ ಚಳುವಳಿ ಅಂತ ನಿರ್ಧಾರ ತಗೊಂಡ್ವಿ. ಅದಕ್ಕೂ ಬೆಲೆ ಕೊಡದಿದ್ದಾಗ ರಾಸಾಯನಿಕ ನೀರು ಎಲ್ಲಿ ಹರಿತಾ ಇದೆ ಕಾಲುವೆ, ಅಲ್ಲಿ ಬಂದ್ ಮಾಡಿದ್ವಿ, ಮಣ್ಣನ್ನು ತುಂಬಿ ಬಂದ್ ಮಾಡಿದ್ವಿ. ಅರೆಸ್ಟ್ ಮಾಡ್ತಾರ ಅಥವಾ ಏನು ಸರ್ಕಾರದಿಂದ ಏನು ನಮ್ಮ ಮೇಲೆ ತಗೊಳ್ತಾರೆ ಕಠಿಣವಾದಂಥ ಕ್ರಮ ಅಂತ ಅಲ್ಲಿಗೂ ಬಗ್ತಾ ಇಲ್ಲ. ಈಗಾಗಲೇ ನಾವು ಅನೇಕ ಹೋರಾಟಗಳು, ಉಪವಾಸ ಸತ್ಯಾಗ್ರಹಗಳು ಮಾಡಿದ್ವಿ. ಏನೇ ಮಾಡಿದ್ರು ಇವ್ರು ಬಗ್ತಾ ಇಲ್ಲ. ಇದು ರಾಜಕೀಯದ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ ನಿಜಕ್ಕೂ ಈಗಿರ್ತಕ್ಕಂಥ ಧೀರಜ್ ಮುನಿರಾಜ್ ಅವರು ಅಸೆಂಬ್ಲಿನಲ್ಲೇ ಈ ಮಾತನ್ನು ಎತ್ತಿದ್ದಾರೆ. ದೊಡ್ಡ ತುಮಕೂರಿನಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ, ದೊಡ್ಡ ತುಮಕೂರು ಮತ್ತು ಮಜ್ರಾವಸಳ್ಳಿ ಪಂಚಾಯತಿ ಕೆರೆಗಳಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ, ಇದಕ್ಕೇನಾದ್ರು ಸರಿ ಮಾಡಬೇಕು ಅಂತೇಳಿ. ಆದರೆ ಎಲ್ಲನೂ ಅಷ್ಟೇ ಆಮೆಗತಿನಲ್ಲಿ ನಡೀತಾ ಇದೆ, ಏನೂ ಕೆಲಸ ಆಗ್ತಾ ಇಲ್ಲ. ಈಗ ಡಿ ಸಿಗಳು ಬರ್ತಾರೆ ಹೋಗ್ತಾರೆ. ಈಗ ನಾಲ್ಕು ಜನ ಡಿ ಸಿಗಳು ಬಂದಾಗಿ ಹೋಯಿತು. ನಾವು ಹೋರಾಟ ಪ್ರಾರಂಭದಿಂದ ನಾಲ್ಕು ಜನ ಡಿ ಸಿಗಳು ಬಂದಿದ್ದಾರೆ. ನಾಲ್ಕು ಡಿ ಸಿಗಳು ಸಹ ಬಂದು ನಾವು ಈ ರೀತಿ ಹೋರಾಟ ಮಾಡ್ತಿದ್ದಾಗ ಕಣ್ಣೊರ್ಸಂತ ತಂತ್ರ, I wash only, ಬರೀ ಕಣ್ಣೊರ್ಸಂತ ತಂತ್ರವನ್ನು ಮಾತ್ರ ನಮಗೆ ಮಾಡ್ತಾರೆ. ಆ ಟೈಮಿಗೆ ನಮ್ಮನ್ನು ಏನು ಮಸಾಜ್ ಮಾಡಿ ನಮಗೆ ಸೈಲೆಂಟ್ ಆಗಿರಬೇಕು, ಆ ರೀತಿ ನಡವಳಿಕೆ ನಡೆದು ಬಿಟ್ಟು ಹೋದಂಥವ್ರು ಮತ್ತೆ ನಮ್ಮ ಕಡೆ ಮುಖ ತೋರಿಸಲ್ಲ. ಮತ್ತೆ ನಾವು ಹೋರಾಟವನ್ನು ಹೋರಾಟದ ಪ್ರಕ್ರಿಯೆಗಳನ್ನ ಮುಂದುವರಿಸ್ತಾನೆ ಇದ್ದೀವಿ.
ಸರ್, ಸಂವಿಧಾನದಲ್ಲಿ ಜವಾಬ್ದಾರಿಗಳನ್ನು ಕೊಟ್ಟಿದೆ ಮತ್ತು ಹಕ್ಕುಗಳನ್ನು ಕೊಟ್ಟಿದೆ. ಜವಾಬ್ದಾರಿ ಕೊಟ್ಟು ಜವಾಬ್ದಾರಿ ನಾವು ದೇಶ ಪ್ರೇಮ ಮಾಡಬೇಕು, ದೇಶ ರಾಷ್ಟ್ರಧ್ವಜವನ್ನು ಗೌರವಿಸಬೇಕು, ರಾಷ್ಟ್ರಗೀತೆನ, ರಾಷ್ಟ್ರ ಲಾಂಛನವನ್ನು, ದೇಶವನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು. ಅದೇ ಸಂವಿಧಾನದಲ್ಲಿ ಅದೇ ರೀತಿ ಹಕ್ಕುಗಳನ್ನು ಕೊಟ್ಟಿದೆ. ಮೂಲಭೂತ ಹಕ್ಕುಗಳಾದ ಕುಡಿಯೋ ನೀರು, ಅನ್ನ, ಆಶ್ರಯ ಕೊಡಬೇಕು ಅನ್ನೋದು ಸರ್ಕಾರಗಳ, ನಮ್ಮ ನಾಳಿದ ಸರ್ಕಾರಗಳಿಗೆ ಇರಬೇಕಾದಂಥ ಹಕ್ಕು ಅವ್ರಿಗೂ ಸಹ.
ಆ ಹಕ್ಕನ್ನು ಮರೆತು ನಮಗೆ ನಾವೇನು ನಮ್ಮದು ನಮ್ಮ ಗ್ರಾಮಕ್ಕೆ ದೊಡ್ಡ ತುಮಕೂರು ಮಜರಾಹೊಸಹಳ್ಳಿ ಗ್ರಾಮಕ್ಕೆ ಅರಮನೆಗಳನ್ನ ಕಟ್ಸ್ಕೊಂಡು ಕೊಡಿ, ರೈತರಿಗೆ ಇಲ್ಲಿ ಸಿಂಹಾಸನ ಹಾಕೊಂಡು ಕೊಡಿ, ತೋಟದಲ್ಲಿ ಕೆಲಸ ಮಾಡೋಕ್ಕೆ ಅಂತ ಕೇಳ್ತಿಲ್ಲ ಸರ್. ಮೂಲಭೂತವಾಗಿ ಬೇಕಾಗಿರೋದು ರೈತರುಗಳು ವ್ಯವಸಾಯ ಮಾಡೋಕ್ಕೆ, ಒಕ್ಕಲ್ತನ ಮಾಡಲಿಕ್ಕೆ, ಊರು ಉಳಿಲಿಕ್ಕೆ, ಗ್ರಾಮ ಉಳಿಲಿಕ್ಕೆ ಬೇಕಾಗಿರೋದು ಮೂಲಭೂತ ಸೌಕರ್ಯ ನೀರು. ಈ ನೀರನ್ನು ಕೊಡದೆ ಕೈಗಾರಿಕೆಗಳ ಮೇಲೆ ದೂರ್ತಾರೆ, ನಗರಸಭೆ ಮೇಲೆ ದೂರ್ತಾರೆ, ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿ ಮೇಲೆ ದೂರ್ತಾರೆ. ಅಧಿಕಾರಿಗಳು ಬದಲಾವಣೆ ಆದರು, ಮಂತ್ರಿಗಳು ಬದಲಾವಣೆ ಆದರು, ಶಾಸಕರು ಬದಲಾವಣೆ ಆದರು, ಆದರೆ ನಮ್ಮೂರಿನ ಕೆರೆ ಮಾತ್ರ ಬದಲಾವಣೆ ಆಗಿಲ್ಲ. ಇವತ್ತು ಗುಳೆ ಎದ್ದು ಉತ್ತರ ಕರ್ನಾಟಕದಲ್ಲಿ ಗುಳೆ ಎದ್ದು ಹೋಗಿ ವ್ಯವಸಾಯಕ್ಕೂ ಬೇರೆ ಕಡೆ ಗುಳೆ ಎದ್ದು ಹೋಗುವಂಥ ಸ್ಥಿತಿ ಬಂದಿದೆ. ಈ ಎರಡೂ ಪಂಚಾಯಿತಿಗಳು ಗುಳೆ ಎದ್ದು ಹೋಗಿ ಬೇರೆ ಕಡೆ ವಾಸ ಮಾಡೋಂಥ ದಿನಗಳು ಏನು ದೂರ ಇಲ್ಲ, ಹತ್ತಿರವಾಗಿದ್ದಾವೆ. ಯಾಕೆಂದರೆ ನೀರನ್ನು ಮುಟ್ಟಲಾರದಂಥ ಸ್ಥಿತಿಯಾಗಿದೆ. ದನ ಕರುಗಳು ಸಾಯ್ತಾ ಇದ್ದಾವೆ, ಜಾನುವಾರುಗಳು ಸಾಯ್ತಾ ಇದ್ದಾವೆ, ಕ್ಯಾನ್ಸರ್ಗಳಾಗಿದ್ದಾವೆ, ಅಂಗವಿಕಲರಾಗ್ತವೆ, ಪುರುಷತ್ವ ಕಡಿಮೆ ಆಗ್ತಾ ಇದೆ. ಇಂತಹ ಇರುವಂಥ ನಮಗೆ ಮೂಲಭೂತ ಸೌಕರ್ಯವನ್ನು ಕೊಡದ ಸರ್ಕಾರ, ಅದು ಯಾವುದೇ ಸರ್ಕಾರ ಆಗಿರಲಿ ನಾವು ಧಿಕ್ಕರಿಸ್ತೇವೆ. ಸರ್ಕಾರಗಳು ಮನಗಂಡು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ತಾರ್ಕಿಕ ಅಂತ್ಯ ಕೊಡಬೇಕು. ಏನು ಆಗಸ್ಟ್ ಹದಿನೈದನೇ ತಾರೀಕು ನಾವು ಸೊ ನಾವು ಕಪ್ಪು ಬಾವುಟವನ್ನು ಆರಿಸಬೇಕು ಅಂತ ಇನ್ನು ಎರಡೂ ಪಂಚಾಯತಿ ಡಿಸೈಡ್ ಮಾಡಿದ್ದೀವಿ, ಅದು ಮಾಡೇ ಮಾಡ್ತೀವಿ.
ಈಗ ಎಲ್ಲ ಗ್ರಾ ಹೋರಾಟಗಾರರು ಏನು ಹೇಳಿದ್ದಾರೆ ಅನ್ನೋದನ್ನ ಕೇಳಿದ್ದೀವಿ. ಆಗಸ್ಟ್ ಹದಿನೈದಕ್ಕೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಕ್ಕಂಥ ಹೋರಾಟ ಯಶಸ್ವಿಯಾಗಲಿ, ದೊಡ್ಡ ತುಮಕೂರು ಮಜರಾವಸಳ್ಳಿಯ ಹೋರಾಟಗಾರರ ಹೋರಾಟ ಯಶಸ್ವಿಯಾಗಿ ಸಮಸ್ಯೆ ಇತ್ಯರ್ಥ ಆಗಲಿ. ಈಗಾಗಲೇ ವಿಷದ ನೀರನ್ನು ಕುಡಿತಾ ಇದ್ದೀವಿ. ನಮಗೆ ಈ ಕೈಗಾರಿಕೆಗಳ ತ್ಯಾಜ್ಯ ನೀರನ್ನ ಯಾವ ಕಾರಣಕ್ಕೂ ದೊಡ್ಡ ತುಮಕೂರು ಮಜರಾವಸಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳ ಕೆರೆಗೆ ಬಿಡಬೇಡಿ ಮತ್ತು ಈ ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾನ ಕಲುಷಿತಗೊಳಿಸಬೇಡಿ ಅಂತೇಳಿ ಅರ್ಕಾವತಿ ನದಿ ಹೋರಾಟ ಸಮಿತಿಯ ಏನು ಈ ಹೋರಾಟ ಯಶಸ್ವಿಯಾಗಲಿ ಅಂತಕ್ಕಂಥದ್ದು ನಮ್ಮ ಆಶಯ ಸಹ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.